ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀತಿ ಕಥೆಗಳು. ಕಥೆಯ ಹೆಸರು tappina arihu. ಒಂದು ಸಣ್ಣ ಹಳ್ಳಿಯಲ್ಲಿ ಸೋಮಣ್ಣನೆಂಬ ತರುಣನಿದ್ದನು. ರೈತ ಕಾರ್ಮಿಕನಾಗಿ ಹೊಲದಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದನು. ಸದೃಢವಾಗಿಯೂ ಕಪ್ಪಾಗಿಯೂ ಲಕ್ಷಣವಂತನಾಗಿದ್ದನು. ಬಾಲ್ಯದಲ್ಲಿಯೇ ತಾಯಿ ತಂದೆ ತೀರಿಕೊಂಡಿದ್ದರು. ಅವರಿಂದ ಒಂದು ಮನೆ ಮಾತ್ರ ಬಂದ ಸ್ಥಿರ ಆಸ್ತಿಯಾಗಿತ್ತು. ಅವನ ವ್ಯಕ್ತಿತ್ವವನ್ನು ಕಂಡು ಅದೇ ಊರಿನ ಅವನ ಕುಲದ ಶ್ರೀಮಂತರು ನಾಲ್ವರು ಅಣ್ಣ ತಮ್ಮಂದಿರಿದ್ದ ಮನೆತನದವರು ತಮ್ಮ ತಂಗಿಯನ್ನು ಸೋಮಣ್ಣನಿಗೆ ಮದುವೆ ಮಾಡಿಕೊಟ್ಟಿದ್ದರು. ಸೋಮಣ್ಣನ ಹೆಂಡತಿಯು ಹೊಲಮನೆಗಳಲ್ಲಿ ಕೆಲಸ ಮಾಡುತ್ತಾ ಇದ್ದಳು. ಒಂದು ದಿವಸ ಹೆಂಡತಿಗೆ, ನಾವು ಮಂದಿಯ ಹೊಲಗಳಲ್ಲಿ ಕೆಲಸ ಮಾಡುವುದಕ್ಕಿಂತ ಒಂದು ಎಮ್ಮೆಯನ್ನು ತಂದು ಹಾಲು ಬೆಣ್ಣೆ ಮೊಸರು ಮಾರುತ್ತಾ ಹೋದರೆ ನಾವು ಸುಖದಿಂದ ಇರಬಹುದೆಂದು ಹೇಳಿದನು. ಅವನ ಮಾತಿಗೆ ಅವಳು ಒಪ್ಪಿದಳು. ಆಗಲಿ, ಉತ್ತಮ ಹಾಲು ಕೊಡುವ ಎಮ್ಮೆಯನ್ನು ತನ್ನಿರಿ, ಬೆಣ್ಣೆ ಮಾರಿ ಉಪಜೀವನ ಸಾಗಿಸೋಣ. ಮತ್ತೊಂದು ಮಾತು ಹೇಳಿದಳು. ನನ್ನ ತವರು ಮನೆಯಲ್ಲಿ ಹೈನು ಇಲ್ಲ. ನಾನು ದಿನಾಲು ಮಜ್ಜಿಗೆ ಕೊಡುತ್ತೇನೆ, ನೀವು ಏನೂ ಅಭ್ಯಂತರ ಮಾಡಕೂಡದು ಎಂದು ಹೇಳಿದಳು. ಇಲ್ಲ, ಅದು ಮಾತ್ರ ಆಗದು. ನಾವು ಎಮ್ಮೆ ತಂದ ಆನಂತರ ನೀನು ಏನೂ ನಿನ್ನ ತವರು ಮನೆಗೆ ಕೊಡುವಂತೆ ಇಲ್ಲ. ನಿಮ್ಮ ಅಣ್ಣ ತಮ್ಮಂದಿರು ನಮಗೆ ಇಲ್ಲಿಯವರೆಗೂ ಏನೂ ಸಹ ಸಹಕಾರ ನೀಡಿರುವುದಿಲ್ಲ. ಮಂದಿಯ ಹೊಲದಲ್ಲಿ ದುಡಿದು ಹೊಟ್ಟೆ ತುಂಬಿಸಿಕೊಳ್ಳುತ್ತಾ ಬಂದಿದ್ದೇವೆ. ಅವರಿಗೆ ಏನು ಕೊಡುವಂತೆ ಇಲ್ಲ ಎಂದು ಸಿಟ್ಟಿನಿಂದಲೇ ಹೇಳಿದನು. ಇದ್ದೂರಿನಲ್ಲಿ ಇದ್ದು ಹೈನು ಮಾಡಿಕೊಂಡು ಇರುವಾಗ ಅಣ್ಣ ತಮ್ಮಂದಿರಿಗೆ ಸ್ವಲ್ಪ ಮಜ್ಜಿಗೆ ಕೊಡದಿದ್ದರೆ ಊರಲ್ಲಿ ಇರುವ ನಾಲ್ಕು ಜನ ನನ್ನನ್ನು ಹೀಯಾಳಿಸದೆ ಬಿಟ್ಟರೇ? ಅದಕ್ಕೆ ನಾನು ಮಜ್ಜಿಗೆ ಕೊಡುವಾಕಿ ಎಂದು ಕಡ್ಡಿ ತುಂಡಾಗಿ ಹೇಳಿಬಿಟ್ಟಳು. ಮಾತಿಗೆ ಮಾತು ಬೆಳೆದು ಸೋಮಣ್ಣ ಹೆಂಡತಿಗೆ ನಾಲ್ಕು ಏಟು ಹೊಡೆದೇ ಬಿಟ್ಟನು.
ಆಗ ಅವನ ಹೆಂಡತಿಯು ಅಳುತ್ತಾ ತವರು ಮನೆಗೆ ಹೋಗಿ ನಡೆದ ಸಂಗತಿಯನ್ನು ಅಣ್ಣ ತಮ್ಮಂದಿರ ಮುಂದೆ ಹೇಳಿದಳು. ಆಗ ನಾಲ್ಕು ಜನ ಸೋಮಣ್ಣ ಮನೆಗೆ ಸಿಟ್ಟಾಗಿ ರೌದ್ರಾವತಾರ ತಾಳಿಯೇ ಬಂದರು. ಅವರನ್ನು ನೋಡಿ ನನ್ನನ್ನು ಹೊಡೆಯಲು ಬಂದಂತೆ ಕಾಣುತ್ತದೆ ಎಂದು ಕೇಳಿದನು. ಅವರು, ನಿನ್ನ ಎಮ್ಮೆ ನಮ್ಮ ಹೊಲ ಮೇದು ಹಾಳು ಮಾಡಿದೆ, ನಿನ್ನ ಎಮ್ಮೆ ನಿಮ್ಮ ಮನೆಯಲ್ಲಿ ಇರಬೇಕು, ಹೀಗೆ ಬಿಟ್ಟರೆ ಹೇಗೆ ಎಂದು ಸಿಟ್ಟಿನಿಂದಲೇ ಹೇಳಿದರು. ಸೋಮಣ್ಣ, ನನ್ನ ಎಮ್ಮೆ ಎಲ್ಲಿದೆ? ಎಮ್ಮೆಯೇ ಇಲ್ಲ ಅಂದನು. ನಿನ್ನ ಹೆಂಡತಿಯು ನಮಗೆಲ್ಲಿ ಮಜ್ಜಿಗೆ ಕೊಟ್ಟಿದ್ದಾಳೆ? ಮಜ್ಜಿಗೆಯೂ ಇಲ್ಲ, ಎಮ್ಮೆಯೂ ಇಲ್ಲ, ಅವಳನ್ನೇಕೆ ಹೊಡೆದೆ ಎಂದು ಕೇಳಿದರು. ಕೂಡಿದ ಜನರು ನಕ್ಕರು. ಆಗ ಸೋಮಣ್ಣನಿಗೆ ತನ್ನ ತಪ್ಪಿನ ಅರಿವಾಯಿತು. ಈ ಕಥೆಯ ನೀತಿ: ಮಾತಿಗೆ ಮಾತು ಬೆಳೆದಂತೆ ಆಗುವ ಅನಾಹುತಗಳೇ ಹೆಚ್ಚು. ಮಾತು ಬೆಳ್ಳಿ, ಮೌನ ಬಂಗಾರ ಎಂದು ಹೇಳಿದ್ದಾರೆ. ಧನ್ಯವಾದಗಳು.